ಒಂದು ಸಮಯದಲ್ಲಿ ನೀಲ ಸಮುದ್ರದ ತಳದಲ್ಲಿ ಮಿಂಚು ಎನ್ನುವ ಚಿಕ್ಕ ಮೀನು ಇದ್ದಿತು. ಆಕೆ ಹೆಸರು ಕೇಳಿದರೆಲ್ಲ ಅಚ್ಚರಿ ಪಡ್ತಿದ್ರು. ಏಕೆಂದರೆ ಆಕೆ ಈಜುವಾಗ ಚುಟುಕು ಮಿಂಚಿನಂತಿರ್ತಿದ್ದಳು. ಆಕೆ ದಿನವೊಂದನ್ನು ಹೊಸ ಜಾಗ ನೋಡಿ ತಿರುಗೋಣ ಅಂತ ತೀರ್ಮಾನಿಸಿತು. ಈಜುತ್ತಾ ಈಜುತ್ತಾ ಒಂದು ಬಣ್ಣ ಬದಲಾಯಿಸುವ ಬಂಡೆ ನೋಡಿದ್ದು. ಅಲ್ಲಿ ಒಬ್ಬ ಜಾಡುಕೊಳೆ ಕುಳಿತಿದ್ದ. ಅವನು ಮಿಂಚುವನ್ನು ನೋಡಿ ಕೇಳಿದ, "ಹೇ ಮಗೇ, ನಿನ್ ಕಡುಬದುಕು ಏನಪ್ಪ ಇಷ್ಟು ಚುರುಕು?" ಮಿಂಚು ಉತ್ತರಿಸಿತು, "ಏನ್ಗೊತ್ತಾ ಜಾಡು, ನಾನ್ ಪ್ರತಿದಿನ ಹೊಸದನ್ನು ಹುಡುಕ್ತೀನಿ, ಭಯಪಡೋದಿಲ್ಲ." ಜಾಡುಕೊಳೆಯು ಹಿಗ್ಗಿನಗು ಮಾಡಿದ. ಅವನಿಗೆ ಹೊಸ ಐಡಿಯಾ ಬಂತು. ಅವನು ಕೇಳಿದ, "ನಾನು ನಿಂಜೊತೆ ಬರ್ತೀನಿ, ನಾನು ಯಾವತ್ತೂ ಹೀಗೆ ಮರಳಲ್ಲಿ ಮಲಗಿರ್ತೀನಿ." ಮಿಂಚು ಖುಷಿಯಿಂದ ಒಪ್ಪಿಕೊಂಡಳು. ಇಬ್ಬರೂ ಬರೀ ಈಜುಬ ಮಾತ್ರವಲ್ಲ, ಹೊಸ ಮೈನುಗಳ ಜೊತೆ ಆಟವಾಡಿದ್ರು, ಪರಸ್ಪರ ಕಥೆಗಳನ್ನು ಹಂಚಿಕೊಂಡ್ರು, ಗೊಂದಲಗಳಿದ್ದರೆ ಸಹಾಯ ಮಾಡಿದ್ರು. ಕೊನೆಗೆ ಜಾಡುಕೊಳೆ ಹೇಳಿದ, "ನಾನಿನ್ನೂ ಆಲಸ್ಯವಾನಾಗಿದ್ದೆ, ಆದ್ರೆ ಈಗ ಜೀವನವೇ ಒಂದೇ ಜಾತ್ರೆ ಅಂತ ಗೊತ್ತಾಯಿತು."